ನಮಸ್ತೆ ಸ್ನೇಹಿತರೆ, ಎಕ್ಸಾಮ್ ಬಂದಾಗ ಟೆನ್ಷನ್ ಅಷ್ಟೇ ಜಾಸ್ತಿ ಆಗ್ತಾ ಇದೆಯಾ? ನೀವು ಬರೋಬ್ಬರಿ 10ರಿಂದ 15 ದಿನಗಳಲ್ಲಿ ಪಾಸ್ ಆಗ್ಬೋದು ಅಂದರೆ ನಿಮಗೆ ವಿಶ್ವಾಸ ಆಗುತ್ತಾ? ಮೇ ಬಿ ನೋ ಅಲ್ವಾ? ಬಟ್ ಈ ಟಿಪ್ಸ್ ನಿಮ್ಮ ಪ್ರಿಪರೇಷನ್ನ ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗುತ್ತೆ. ಹಾಗಾದರೆ ಟಿಪ್ಸ್ ತಿಳ್ಕೊಳ್ಳುವ ಮೊದಲು ನೀವು ಮೊದಲಿಗೆ ಅಂದ್ಕೊಳ್ಬಹುದು, ಕೇಳಿದ್ದನ್ನೇ ಹೇಳ್ತಾ ಇದ್ದಾಳೆ ಅಂತ ಹೇಳಿ. ಆದರೆ ಆ ಟಿಪ್ಸಿನ ಒಳಗಡೆ ಸೀಕ್ರೆಟ್ಗಳಿದೆ, ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಗಳಿದೆ. ಯಾವುದನ್ನಾದರೂ ಸ್ಕಿಪ್ ಮಾಡಿ ಮಿಸ್ ಮಾಡಿ ಹೋದರೆ ನನಗಂತೂ ಸ್ವಲ್ಪ ಲಾಸ್ ಇದೆ, ಅದರ ಜೊತೆಗೆ ನಿಮಗೆ ಅಂತೂ ತುಂಬಾ ಲಾಸ್ ಇದೆ. ಹಾಗಾದರೆ ನೀವೇನು ಮಾಡ್ಬೇಕು ಹೇಳಿ? ಸ್ಕಿಪ್ ಮಾಡದೆ ತಾಳ್ಮೆಯಿಂದ ಮೊದಲಿನಿಂದ ಕೊನೆ ತನಕ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಿಮಗೆ ಹೇಗೆ ಓದುವಾಗ ತಾಳ್ಮೆ ಮುಖ್ಯವೋ ಹಾಗೆ ಯಾರೋ ಒಬ್ಬರು ಟಿಪ್ಸ್ ಹೇಳ್ತಾ ಇದ್ದಾರೆ, ಏನಾದರೂ ಒಂದು ಮಾತನ್ನು ಹೇಳ್ತಾ ಇದ್ದಾರೆ ಅಂದರೆ ಕೇಳಲಿಕ್ಕೆ ಕೂಡ ತಾಳ್ಮೆ ಇದ್ದರೆ ಎಲ್ಲ ವಿಷಯದಲ್ಲೂ ನೀವು ಜಯ ಅಂತೂ ಖಂಡಿತ ಸಾಧಿಸ್ತೀರಿ. ಹಾಗಾದರೆ ಬನ್ನಿ, ಯಾಕೆ ಜಾಸ್ತಿ ಕುಯ್ಯೋದು ಅಲ್ವಾ? ಮೊದಲಿನ ಟಿಪ್ಸ್ ಹೀಗಿದೆ ನೋಡಿ. ನಿಮ್ಮ ಸ್ಟಡಿ ಟೈಮ್ ಟೇಬಲ್ ಪ್ರಾಪರ್ ಆಗಿದೆಯಾ? ಸಿಂಪಲ್, ಒಮ್ಮೆ ಕರೆಕ್ಟ್ ಟೈಮ್ ಟೇಬಲ್ ಫಾಲೋ ಮಾಡ್ತೀರಾ ಅಂದರೆ ನೀವು ಆಲ್ರೆಡಿ 50% ಪ್ರಿಪೇರ್ ಆಗಿದ್ದೀರಿ ಅಂತಲೇ ಅರ್ಥ. ಬಟ್ ನಿಮ್ಮ ಟೈಮ್ ಟೇಬಲಲ್ಲಿ ಒಂದು ಸ್ಮಾಲ್ ಟ್ವಿಸ್ಟ್ ಬೇಕು. ಯಾಕೆ ಮತ್ತು ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಎರಡನೇ ಟಿಪ್ಸ್ ಏನಂದರೆ, ಎಕ್ಸಾಮ್ನಲ್ಲಿ ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ನಿಮಗೆ ಗೊತ್ತಾ? ಇನ್ನೂ ಪ್ರಿಪೇರ್ ಮಾಡಿಲ್ಲ ಅಂದರೆ ನಿಮ್ಮ ಕಾಂಪಿಟೇಷನ್ಗೆ 2 ಸ್ಟೆಪ್ ಹಿಂದೆ ಬಿದ್ದಿದ್ದೀರಾ ಅಂತ ಅರ್ಥ. ಆನ್ಸರ್ ನೋಡಿ ಅನಲೈಸ್ ಮಾಡುವ ಸೀಕ್ರೆಟ್ ಟ್ರಿಕ್ ನೀವು ಬಳಸಿದ್ದೀರಾ? ಬಳಸಿದ್ದಾದರೆ ನಿಮಗೇನೆ ಸಕ್ಸಸ್. ನಂತರ ಬರೋದು ಫೈನಲ್ ಟಿಪ್ಸ್. ಎಕ್ಸಾಮ್ಗೆ ಪಕ್ಕಾ ಮೈಂಡ್ ಸೆಟ್ ಬೇಕು. But how do you to get it? Yes, healthy food, perfect sleep and one small exercise ನಿಮ್ಮ ಬ್ರೈನನ್ನು ನೆಕ್ಸ್ಟ್ ಲೆವೆಲ್ಗೆ ರೆಡಿ ಮಾಡ್ತದೆ. ಈ 3 ಟಿಪ್ಸ್ ನಿಮ್ಮ ಎಕ್ಸಾಮ್ ಗೇಮ್ ಚೇಂಜರ್ ಆಗ್ತವೆ. ಕ್ಯೂರಿಯಸ್ ಆಗಿದ್ದೀರಾ? ಹಾಗಾದರೆ ಈ ಫುಲ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಇದರಲ್ಲಿ ಸಿಗುವಂತಹ ಸೀಕ್ರೆಟ್ ಟಿಪ್ಸನ್ನು ಬಳಸಿ ಹಾಗೆ ನಿಮ್ಮ ರಿಸಲ್ಟನ್ನು ಕ್ಯಾಚ್ ಮಾಡ್ಕೊಳ್ಳಿ. ಆಲ್ the best. ಹಾಗೆ share your result with me. ಹಾಗಾದರೆ ಬನ್ನಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ.
ಇದರ ಜೊತೆಗೆ ಎಕ್ಸ್ಟ್ರಾ ಟಿಪ್ಸ್ ಒಂದು ನಾನು ನಿಮ್ಗಂತ ಕೊಡ್ತಾ ಇದ್ದೀನಿ, ಅದು ಕೂಡ ಕೊನೆಯಲ್ಲಿ. ಮೊದಲಿಗೆ ಫಸ್ಟ್ ಟಿಪ್ಸ್ ನಾನು ಏನು ಹೇಳಿದೆ ಹೇಳಿ, proper study time table with the twist ಅಂತ ಹೇಳಿ. ಸ್ಟಡಿ ಟೈಮ್ ಟೇಬಲ್ ಮಾಡೋದು ಎಕ್ಸಾಮ್ಗೆ ತುಂಬ important, but it's not just about hour of study. ನಿಮಗೆ ಟಫೆಸ್ಟ್ ಸಬ್ಜೆಕ್ಟ್ಸ್ ಯಾವುದು ಅಂತ ಫಸ್ಟ್ ಡಿಸೈಡ್ ಮಾಡ್ಕೊಳ್ಳಿ. ಅದನ್ನು ಬೆಳಿಗ್ಗೆ ಫ್ರೆಶ್ ಆಗಿರುವಾಗನೇ ಸ್ಟಡಿ ಮಾಡಿ. ಅದೇ ಈಸಿ ಸಬ್ಜೆಕ್ಟ್ಗೆ ಸಂಜೆ ಟೈಮನ್ನು ಅಲೋಕೇಟ್ ಮಾಡ್ಕೊಳ್ಳಿ. ಆದರೆ ಟ್ವಿಸ್ಟ್ ಹೀಗಿದೆ ನೋಡಿ, ನೀವು 25ರಿಂದ 30 ನಿಮಿಷ ಕಂಟಿನ್ಯೂಯಸ್ ಆಗಿ ಸ್ಟಡಿ ಮಾಡಿದರೆ ಅದರ ನಂತರ 5ರಿಂದ 10 ನಿಮಿಷ ರಿಲ್ಯಾಕ್ಸ್ ಅಂತೂ ಖಂಡಿತ ಮಾಡಲೇಬೇಕು. ಕಂಟಿನ್ಯೂಸ್ ಆಗಿ ಓದ್ತಾನೇ ಇರಬಾರ್ದು. 25ರಿಂದ 30 ನಿಮಿಷ ಓದಿ ನಂತರ 5ರಿಂದ 10 ನಿಮಿಷ ರಿಲ್ಯಾಕ್ಸ್ ಮಾಡಲೇಬೇಕು. ಇದು ಇಂಪಾರ್ಟೆಂಟ್. ಈ ಟೆಕ್ನಿಕ್ಕನ್ನು ಪ್ರೊಮೊಡೋರೋ ಟೆಕ್ನಿಕ್ಸ್ ಅಂತ ಕರಿತೀವಿ. ಇದು ಕಾನ್ಸಂಟ್ರೇಷನ್ ಅನ್ನು ಇಂಪ್ರೂವ್ ಮಾಡೋಕ್ಕೆ ಸೂಪರ್ ಎಫೆಕ್ಟಿವ್. ಹಾಗಂತ ಹೇಳಿ ಆ 5-10 ನಿಮಿಷದಲ್ಲಿ ಫಿಲ್ಮ್ ನೋಡೋದು ಅಥವಾ ಮೊಬೈಲ್ ಯೂಸ್ ಮಾಡೋದು, ಆಟ ಆಡಿ ಬರೋದು ಇಂಥದನ್ನೆಲ್ಲ ಮಾಡ್ಕೋಬೇಡಿ. ರಿಲ್ಯಾಕ್ಸ್ ಅಂತ ಹೇಳಿದ್ರೆ ಅಲ್ಲೇ ಸ್ವಲ್ಪ ಕುತ್ಕೊಂಡು ಅಥವಾ ಮಲಗಿಕೊಂಡು ಕಣ್ಣು ಮುಚ್ಚಿ ಆಲೋಚಿಸೋದು, ತಮ್ಮ ಮೈಂಡ್ ಸೆಟ್ ಮಾಡ್ಕೊಳ್ಳುವಂಥದ್ದು, ಇಲ್ಲಿ ತನಕ ಓದಿದ್ದನ್ನು ನೆನಪಿಸಿಕೊಳ್ಳೋದನ್ನು ರಿಲ್ಯಾಕ್ಸೇಷನ್ ಮೋಡಲ್ಲಿ ಮಾಡುವಂಥದ್ದು. ನಿಮ್ಮ ಟೈಮ್ ಟೇಬಲ್ಗೆ ಡೈಲಿ ಟಾರ್ಗೆಟನ್ನು ಸೆಟ್ ಮಾಡಿ. For example, today I will finish 2 chapter of maths ಅಥವಾ ರಿವೈಸ್ 3 ಸೈನ್ಸ್ ಕಾನ್ಸೆಪ್ಟ್ಸ್. ಈ ಸ್ಮಾಲ್ ಟಾರ್ಗೆಟ್ಸ್ ನಿಮ್ಮ ಕಾನ್ಫಿಡೆನ್ಸ್ ಬೂಸ್ಟ್ ಮಾಡ್ತದೆ ಮತ್ತು ಓವರಾಲ್ ಪ್ರಿಪರೇಷನ್ ಅನ್ನು ಈಸಿ ಮಾಡುತ್ತೆ. ಮೊದಲ ಟಿಪ್ಸ್ ನಿಮಗೆ ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಎರಡನೇ ಟಿಪ್ಸ್ ಹೀಗಿದೆ, question papers analysis, the hidden treasure ಅಂತ ಹೇಳ್ತೀವಿ, ಬಚ್ಚಿಟ್ಟ ನಿಧಿ. ಅಂದರೆ past question papers are your best friends during exam preparation. ಇದು ಹೆಚ್ಚಿನವರಿಗೆ ಗೊತ್ತೇ ಇರ್ತದೆ ಅಲ್ವಾ? 70% questions usually past papers based repeat ಆಗೋ ಚಾನ್ಸಸ್ ಇರುತ್ತೆ. ಹಾಗಾದರೆ ನೀವೇನು ಮಾಡಬೇಕು ಅಂದರೆ 5 ವರ್ಷದ ಹಿಂದಿನ ಕ್ವಶನ್ ಪೇಪರನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಅಬ್ಸರ್ವ್ ಮಾಡಬೇಕು. ಅದರಲ್ಲಿ ರಿಪೀಟೆಡ್ ಆಗಿ ಕೇಳಿರುವಂತಹ ಕ್ವಶನ್ಸನ್ನು ನೀವು ಬರ್ಕೋಬೇಕು. ನಂತರ ಆ ಟಾಪಿಕ್ ಯಾವುದು, ಕ್ವಶನ್ ಯಾವುದು, ಯಾವ ಲೆಸನ್ ಇಂದ ಬಂದಿದೆ ಅದನ್ನೆಲ್ಲ ಟಿಕ್ ಮಾಡಿಕೊಂಡು ಅದಕ್ಕೆ ಆನ್ಸರನ್ನು ಹುಡುಕಬೇಕು.
ಆನ್ಸರ್ ಹುಡುಕುವಾಗ ಕೂಡ ಅದರ ಮೇನ್ ಪಾಯಿಂಟನ್ನು ಚೆಕ್ ಮಾಡಿಕೊಂಡು ಟಿಕ್ ಮಾಡ್ಕೊಂಡು ಇಟ್ಕೋಬೇಕು. ಇದಕ್ಕಂತಲೇ ಎಕ್ಸ್ಟ್ರಾ ಟೈಮನ್ನು ಅಲೋಕೇಟ್ ಮಾಡ್ಕೊಳ್ಳಿ. ಇದು ಟೈಮ್ ಮ್ಯಾನೇಜ್ಮೆಂಟ್ ಇಂಪ್ರೂವ್ ಮಾಡೋದು ಮಾತ್ರವಲ್ಲ, ನಿಮ್ಮ ಮಿಸ್ಟೇಕ್ಸನ್ನು ಮಿನಿಮೈಸ್ ಮಾಡುತ್ತೆ. ಈ ಟೆಕ್ನಿಕ್ ನೀವು ಫಾಲೋ ಮಾಡಿದರೆ ನೀವು ಎಕ್ಸಾಮ್ನಲ್ಲಿ ಕಾನ್ಫಿಡೆಂಟ್ ಆಗಿ ಆನ್ಸರ್ ಮಾಡ್ಬೋದು and it save a lot of time during preparation. ಅಂದರೆ ಈಗ ಒಂದು ಲೆಸನ್ ಅಂತ ತಗೊಂಡ್ರೆ ನೀವು ಫುಲ್ಲು ಓದ್ತಾನೇ ಇದ್ದರೆ ಅಲ್ಲಿ ಬೇಡದೇ ಇರುವಂತಹ ಕ್ವಶನನ್ನು ಓದಿ ನೀವು ಟೈಮ್ ವೇಸ್ಟ್ ಮಾಡ್ಕೊಳ್ತೀರಿ. ಇದಕ್ಕಿಂತ ರಿಪೀಟೆಡ್ ಆಗಿರುವಂತಹ ಕ್ವಶನ್ ಆನ್ಸರನ್ನು ಜಾಸ್ತಿ ಓದಬೇಕು. ಉಳಿದದ್ದನ್ನು ಓದಬಾರ್ದು ಅಂತ ಅಲ್ಲ, ಒಮ್ಮೆ ಓದಿ ಅದನ್ನು ಪಾಯಿಂಟ್ ರೀತಿಯಲ್ಲಿ ಬರ್ಕೊಂಡು ನೀವು ನೆನಪಲ್ಲಿ ಇಟ್ಕೋಬಹುದು. ಹಾಗಾಗಿ ರಿಪೀಟೆಡ್ ಆಗಿರೋದನ್ನು ಜಾಸ್ತಿ ಒತ್ತು ಕೊಟ್ಟು ಓದಿ. ಫೈನಲ್ ಟಿಪ್ಸ್ ಏನಂದರೆ health and mindset, the secret power. ಪಕ್ಕಾ ಪ್ರಿಪರೇಷನ್ ಇದ್ದರೂ ಕೂಡ ಪ್ರಾಪರ್ ಹೆಲ್ತ್ ಮತ್ತು ಪಾಸಿಟಿವ್ ಮೈಂಡ್ಸೆಟ್ ಇಲ್ದಿದ್ರೆ ಎಕ್ಸಾಮ್ಗೆ ರೆಡಿ ಆಗೋದು ತುಂಬಾನೇ ಟಫ್. ಹಾಗಾದರೆ ನೀವು ಏನು ಮಾಡಬೇಕು ಅಂದರೆ ಫೋಕಸ್ ಆಗಿರಬೇಕು, ಶಾರ್ಪ್ ಆಗಿ ಇರಬೇಕು. ಅಂದರೆ ಹೆಲ್ದಿ ಫುಡ್, ಜಂಕ್ ಫುಡ್ಡನ್ನು ಅವಾಯ್ಡ್ ಮಾಡಿ, fruits, nuts and protein rich ಫುಡ್ಸನ್ನು consume ಮಾಡಿ. ಇದು ಎನರ್ಜಿ ಬೂಸ್ಟ್ ಮಾಡುತ್ತೆ ಮತ್ತು ಮೈಂಡನ್ನು ಫ್ರೆಶ್ ಆಗಿ ಇಡ್ತದೆ. ಅದರ ಜೊತೆಗೆ ಮಿನಿಮಮ್ 7 to 8 hours sleep ಮಾಡೋದು ಕಂಪಲ್ಸರಿ. ಪ್ರಾಪರ್ ರೆಸ್ಟ್ ಇಲ್ಲದೆ ಸ್ಟಡಿ ಮಾಡಿದರೆ ಕಾನ್ಸಂಟ್ರೇಷನ್ ಬೀಳುತ್ತೆ. ಹಾಗಾಗಿ ನಿದ್ದೆ ಸಮಯದಲ್ಲಿ ನಿದ್ದೆ ಮಾಡಲೇಬೇಕು. ಉಳಿದ ಟೈಮಲ್ಲಿ ನೀವು ಓದಿನ ಕಡೆ ಗಮನ ಕೊಡಿ. ಮೈಂಡ್ ರಿಲ್ಯಾಕ್ಸೇಷನ್, ಎಕ್ಸಾಮಿನ ಮುನ್ನ 5ರಿಂದ 10 ನಿಮಿಷ meditation or deep breathing practice ಮಾಡಿ. ಇದು ನರ್ವಸ್ನೆಸ್ ಅನ್ನು ರೆಡ್ಯೂಸ್ ಮಾಡ್ತದೆ. ಈ ವಿಷಯ ಅಂತೂ ತುಂಬಾನೇ ಟಫ್ ಎಲ್ಲರಿಗೂ ಅಲ್ವಾ? ಎಕ್ಸಾಮ್ ಇರುವಾಗ ಆ 5 ನಿಮಿಷನೇ ಕೆಲವರು ಜಾಸ್ತಿ ಓದ್ತಾರೆ, ಯಾವುದು ಬರ್ಬೋದು, ಅದು ಬರ್ಬೋದು, ಇದು ಬರ್ಬೋದು ಅಂತ ಕನ್ಫ್ಯೂಷನಲ್ಲಿ ಇಡೀ ಬುಕ್ಕನ್ನೇ ಆ ಕಡೆ ಈ ಕಡೆ ಮಾಡಿಬಿಡ್ತೀವಿ ಅಲ್ವಾ? ಹಾಗಾಗಿ ಆ ಥರ ಏನೂ ಮಾಡಲಿಕ್ಕೆ ಹೋಗಬೇಡಿ. ಲಾಸ್ಟ್ 5 to 10 minutes ಓದ್ಲಿಕ್ಕೇನೆ ಹೋಗಬಾರ್ದು. ಬ್ರೀತಿಂಗ್ ಮಾಡ್ತಾ ಇರಬೇಕು, ಮೆಡಿಟೇಷನ್ ಮಾಡ್ತಾ ಇರಬೇಕು. ಇದರಿಂದ ನರ್ವಸ್ನೆಸ್ ಕಡಿಮೆ ಆಗುತ್ತೆ.
ನಾನು ಪಾಸ್ ಆಗ್ತೀನಿ ಅಂತ ಕನ್ಸ್ಟೆಂಟ್ಲಿ ವಿಜುವಲೈಸ್ ಮಾಡಿ. Self confidence is your biggest asset. ನಾವು ಪಾಸ್ ಆಗಿಯೇ ಆಗ್ತೀವಿ ಅಂತ ಹೇಳಿ ನಾವು ಥಿಂಕ್ ಮಾಡ್ತಾ ಇರಬೇಕು. Positiveness is the best medicine ಅಂತ ಹೇಳ್ತೀವಿ. ಇದು ಕೇವಲ ಓದಿನ ಕಡೆ ಅಂತ ಅಲ್ಲ, ಎಲ್ಲ ವಿಷಯದಲ್ಲಿ ಕೂಡ ನಾವು ಸಾಧಿಸ್ತೀವಿ ಅನ್ನೋದಿದ್ರೆ ಖಂಡಿತವಾಗಿ ನಮ್ಮ ಗುರಿಯನ್ನು ಮುಟ್ಟಿಯೇ ಮುಟ್ಟುತ್ತೀವಿ. ಈ 3 ಟಿಪ್ಸ್ ಇದೆ ಅಲ್ವಾ, ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ಫುಲ್ ಆಗಿರ್ತದೆ ಅಂತ ನಾನು ಭಾವಿಸ್ತೀನಿ. ಇದ್ರ ಜೊತೆಗೆ ಒಂದು ಸೀಕ್ರೆಟ್ ಟಿಪ್ಸ್ ಅಂತ ನಾನು ಹೇಳಿದ್ದೆ ಅಲ್ವಾ, ಅದು ಅಂದ್ರೆ ಈಗ ಎಕ್ಸಾಂಪಲ್ಗೆ ನಿಮಗೆ ಓದ್ಲಿಕ್ಕೆ ಇರುತ್ತೆ ಅಂತ ಇಟ್ಕೊಳ್ಳಿ. ಯಾವುದೇ ಒಂದು ಟಾಪಿಕ್ ಎಷ್ಟು ಸಲ ಓದಿದ್ರೂ ಅರ್ಥ ಆಗಲ್ಲ ಅಂತ ಇಟ್ಕೊಳ್ಳಿ. ಆವಾಗ ನೀವೇನ್ ಮಾಡಬೇಕು ಅಂದ್ರೆ ಆ ಟಾಪಿಕ್ ಬಗ್ಗೆ ಒಮ್ಮೆ ಓದಿ ಆ ಓದಿದ ಅಂಶವನ್ನು ಕಥೆಯ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು. ಈಗ ಒಬ್ಬನ ಜೀವನ ಚರಿತ್ರೆ ಓದ್ತಾ ಇದ್ದೀರಿ ಅಂದ್ರೆ ಅದನ್ನು ಕಥೆಯ ರೀತಿಯಲ್ಲಿ ನೀವು ಕಥೆಯ ಕ್ರಿಯೇಟರ್ ಅಂತ ತಿಳ್ಕೊಳ್ಬೇಕು. ನೀವೇ ಬರ್ದ ಕತೆ ಅಂತ ಹೇಳಿ ಅಸ್ಯೂಮ್ ಮಾಡ್ಕೊಂಡು ಅದನ್ನು ಓದಬೇಕು. ಅಥವಾ ನೀವು ಡೈರೆಕ್ಟರ್, ನೀವು ಓದ್ತಾ ಇರೋದು ಒಂದು ಫಿಲ್ಮ್ ಸ್ಟೋರಿ, ನೀವೇ ಬರ್ದಿರುವಂತಹ ಫಿಲ್ಮ್ ಸ್ಟೋರಿ ಅಂತ ಅಂದ್ಕೊಂಡು ಅದನ್ನು ಓದಬೇಕು. ಸ್ಟೋರಿಗಳೆಲ್ಲ ಜಾಸ್ತಿ ನಮಗೆ ನೆನಪಲ್ಲಿರುವಂತಹದ್ದು. ಹಾಗಾಗಿ ಯಾವುದೇ ಒಂದು ಟಾಪಿಕ್ಕನ್ನು ಓದಬೇಕಿದ್ರೆ ಸ್ಟೋರಿ ಅಂತ ತಿಳ್ಕೊಂಡು ಓದ್ಕೊಳ್ಳಿ, ನೆನಪಲ್ಲಿ ಇಟ್ಕೊಳ್ಬಹುದು. ಇದು ನಮ್ಮ ಮೇನ್ ಟ್ರಿಕ್ಸ್. ಸೊ ಫ್ರೆಂಡ್ಸ್, ಈ ಎಲ್ಲ ಪವರ್ಫುಲ್ ಟಿಪ್ಸನ್ನು ಫಾಲೋ ಮಾಡಿ ಎಕ್ಸಾಮ್ಗೆ ಈಸಿಯಾಗಿ ಪಾಸ್ ಆಗೋದನ್ನು ನೋಡಿ. Hard work matters, but smart work is the key. If you found these tips helpful, like, share and subscribe for more hacks. Comment ಮಾಡಿ ಯಾವ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂತ ಹೇಳಿ. ಹಾಗೆ ನಿಮ್ಮ ಎಕ್ಸಾಮ್ಗಳಿಗೆ ಹಾಗೇನೇ ಫ್ಯೂಚರ್ ಡಿಸಿಷನ್ಗಳಿಗೆ ಎಲ್ಲದಕ್ಕೂ ಕೂಡ ಆಲ್ the best. Confident ಆಗಿರಿ, ಫೋಕಸ್ ಆಗಿರಿ, always keep rocking. Thank you friends. ಮತ್ತೊಂದು ವಿಡಿಯೋದಿಂದ ಆದಷ್ಟು ಬೇಗ ನಿಮ್ಮನ್ನು ಭೇಟಿಯಾಗುತ್ತೀನಿ.